ಮನೆಯಲ್ಲಿ ಈ 4 ವಸ್ತುಗಳಿದ್ದರೆ ಲಕ್ಷ್ಮೀ ದೇವಿ ಒಲಿಯುವುದಿಲ್ಲ. ಇದನ್ನು ಗಮನಿಸದೇ ಹೋದರೆ ಕೈಯಲ್ಲಿ ಒಂದು ಪೈಸೆಯೂ ಉಳಿಯೋದಿಲ್ಲ. ವೀಕ್ಷಕರೇ ನಮಸ್ಕಾರ. ಇಂದು ಯಾರಿಗೆ ತಾನೇ ಲಕ್ಷ್ಮಿ ಬೇಡ ಹೇಳಿ? ವಿದ್ಯೆ ಇಲ್ಲದೆ ಹೋದರೂ ಪರವಾಗಿಲ್ಲ, ಹಣವೇ ಬೇಕು ಅಂತೀರಾ. ಎಲ್ರಿಗೂ ಹಣ ಬೇಕೇ ಬೇಕು, ಅದೇ ಮುಖ್ಯ ಅಂತ ನಂಬ್ಕೊಂಡಿದ್ದಾರೆ ನಮ್ಮ ಜನ. ಪ್ರತಿಯೊಬ್ಬರಿಗೂ ಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷ ಅಂತಕ್ಕಂಥದ್ದು ಬೇಕೇ ಬೇಕು. ಅದಕ್ಕಾಗಿ ನಾನಾ ರೀತಿಯ ಪೂಜೆ ಕಾರ್ಯಕ್ರಮಗಳನ್ನು ಎಲ್ಲರೂ ಮಾಡ್ತಿರ್ತಾರೆ. ಒಂದು ಬಾರಿ ಲಕ್ಷ್ಮೀ ದೇವಿ ಏನಾದರೂ ಒಲಿದ್ರೆ ಸಾಕು, ಅವ್ರ ಬದುಕು ಬಂಗಾರ ಆಗ್ತದೆ, ಪ್ರತಿದಿನ ಸಿಂಗಾರ ಮಾಡ್ಕೊಳ್ತಾರೆ. ಆದರೆ ಒಮ್ಮೊಮ್ಮೆ ಅದೃಷ್ಟ ಸಮಯ ಕೈ ಕೊಟ್ಟಾಗ ಹಗ್ಗವೂ ಹಾವಾಗ್ತದೆ ಎನ್ನುವುದರಲ್ಲಿ ಆಶ್ಚರ್ಯವೇ ಇಲ್ಲ ಅಲ್ವಾ? ದಿನವಿಡೀ ಕಷ್ಟಪಟ್ಟು ದಿನಾಂತ್ಯದ ವೇಳೆಗೆ ಕೈಯಲ್ಲಿ 1 ರೂಪಾಯಿ ಕೂಡ ಉಳಿಯದ ಸ್ಥಿತಿಯನ್ನು ಹಲವಾರು ಜನರು ನೋಡಿದ್ದಾರೆ. ಈ ಒಂದು ಅನುಭವ ನಿಮಗೂ ಕೂಡ ಆಗಿದೆಯಾ? ಅಸಲಿಗೆ ಇದಕ್ಕಿರ್ತಕ್ಕಂತಹ ಒಂದು ಕಾರಣಗಳೇನು ಮತ್ತು ವಾಸ್ತುಶಾಸ್ತ್ರ ಹೇಳೋದೇನು ತಿಳಿಯೋಣವಾ? ನೋಡಿ ವೀಕ್ಷಕರೇ, ಈ ವಿಷಯ ವಾಸ್ತುಶಾಸ್ತ್ರದಲ್ಲಿ ಹೇಳೋದಕ್ಕಿಂತ ನಮ್ಮ ಪೂರ್ವಜರು ಅಂದಿನ ಕಾಲದಲ್ಲಿ ಇಂತಹ ಸಂಗತಿಗಳನ್ನು ಹೇಳ್ಕೊಂಡೇ ಬಂದಿದ್ದಾರೆ. ಮನೆಯಲ್ಲಿ ಕೆಲವು ಬೇಡದೇ ಇರತಕ್ಕಂತಹ ವಸ್ತುಗಳನ್ನು ಇಟ್ಕೊಳ್ಳೋದ್ರಿಂದ, ಆ ಒಂದು ಕೆಲಸನ ಮಾಡೋದ್ರಿಂದ ಲಕ್ಷ್ಮಿ ಮನೆಯೊಳಗೆ ಕಾಲೇ ಇಡಲ್ಲ ಅಂತಕ್ಕಂತಹ ನಂಬಿಕೆ ನಮ್ಮ ಮನೆ ಮಂದಿಗಳಿಗೆಲ್ಲ ನಮ್ಮ ಹಿಂದಿನ ಪೂರ್ವಜರು ಹೇಳ್ತಾನೇ ಬರ್ತಿದ್ದಾರೆ. ಮತ್ತು ಈಗಲೂ ಕೂಡ ಅನೇಕರ ಮನೆಯಲ್ಲಿ ಒಂದು ಬಲವಾದ ನಂಬಿಕೆ ಉಳ್ಕೊಂಡಿದೆ. ಏನಪ್ಪ ಅಂತಂದರೆ ಅಂಥ ವಿಚಾರಗಳನ್ನು ಇಂದಿಗೂ ಪಾಲಿಸ್ಕೊಂಡೇ ಬರ್ತಾ ಇದ್ದಾರೆ. ಅಷ್ಟಕ್ಕೂ ಯಾವ ವಸ್ತುಗಳು ಮನೆಯಲ್ಲಿದ್ದರೆ ಹಣ ಉಳಿಯಲ್ಲ? ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಯಾವೆಲ್ಲ ವಸ್ತುಗಳು ಆರ್ಥಿಕ ಪರಿಸ್ಥಿತಿಗೆ ಅಡ್ಡಿಯಾಗುತ್ತವೆ, ಯಾವ ವಸ್ತುಗಳನ್ನು ಸಮಯಕ್ಕೆ ಸರಿಯಾಗಿ ಮನೆಯಿಂದ ಹೊರಗಿಡಬೇಕು ನೋಡೋಣವಾ? ನೋಡಿ ವೀಕ್ಷಕರೇ, ನಿಂತ ಗಡಿಯಾರ ನಮ್ಮ ದಿನನಿತ್ಯ ಭಾಗವಾಗಿರ್ತಕ್ಕಂಥ ಹಾಗೂ ನಾವು ನಿಂತರೂ ನಿಲ್ಲದ ಸಮಯವನ್ನು ಸರಿಯಾಗಿ ತೋರಿಸ್ತಾ ಇರ್ತಕ್ಕಂಥ ಒಂದು ಗಡಿಯಾರ, ಹಾಳಾಗಿರೋ ಗಡಿಯಾರ ಮನೆ ಹಾಲ್ನಲ್ಲಿ ಅಥವಾ ರೂಮಲ್ಲಿ ಗೋಡೆ ಮೇಲೆ ಏನಾದರೂ ನಾವು ಇಟ್ಕೊಂಡಿದ್ರೆ ಅದನ್ನು ಮೊದಲು ಸರಿಪಡಿಸ್ಬೇಕು, ಇಲ್ಲ ಅಂದರೆ ಅದನ್ನು ಡಸ್ಟ್ಬಿನ್ಗೆ ಹಾಕ್ಬಿಡಿ. ಯಾಕಪ್ಪ ಅಂತಂದರೆ ಕೈಯಲ್ಲಿ ಹಣ ನಿಲ್ಲದಕ್ಕೂ ಇದು ಒಂದು ಕಾರಣ ಅಂತ ನಂಬಲಾಗಿದೆ. ಈ ಶಾಸ್ತ್ರದ ಪ್ರಕಾರ ಈ ನಿಂತ ಗಡಿಯಾರವನ್ನು ಮನೆಯಲ್ಲಿ ಇಡಲೇಬಾರ್ದು. ಇದು ನಮ್ಮ ಮನೆ ಅಭಿವೃದ್ಧಿಗೆ ಅಡ್ಡಿ ಮಾಡ್ತದೆ, ಹಣ ಗಳಿಸುವಲ್ಲಿಯೂ ಕೂಡ ಅನೇಕ ಸಮಸ್ಯೆಗಳನ್ನು ಉದ್ಭವ ಮಾಡ್ತದೆ. ಮತ್ತು ವೀಕ್ಷಕರೇ, ತುಕ್ಕು ಹಿಡಿದಿರ್ತಕ್ಕಂತಹ ಕಬ್ಬಿಣದ ವಸ್ತು ಏನಾದರೂ ಮನೆಯಲ್ಲಿ ಇತ್ತಪ್ಪ ಅಂತಂದರೆ ಅದನ್ನು ಮೊದಲು ಮನೆಯಿಂದ ಆಚೆ ಹಾಕಿ. ಯಾಕಂದರೆ ಕಬ್ಬಿಣವನ್ನು ಜ್ಯೋತಿಷ್ಶಾಸ್ತ್ರದಲ್ಲಿ ಈ ಶನಿ ಗ್ರಹಕ್ಕೆ ಹೋಲಿಸ್ತಾರೆ. ಕಬ್ಬಿಣ ತುಕ್ಕು ಹಿಡಿದಿದ್ರೆ ಅದನ್ನು ಮನೆಯಲ್ಲಿ ಇಟ್ಟರೆ ಮಾನಸಿಕ ತೊಂದರೆಗೆ ಕಾರಣ ಆಗ್ತದೆ. ಇದರಿಂದ ಒಂದು ವ್ಯಕ್ತಿಯ ತನ್ನ ವೃತ್ತಿ ಜೀವನದ ಮೇಲೆ ಸಂಪೂರ್ಣವಾಗಿ ಕಾನ್ಸಂಟ್ರೇಷನ್ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಹಿಡಿದಿರ್ತಕ್ಕಂತಹ ಒಂದು ಕೆಲಸ ಕಾರ್ಯ, ವ್ಯವಹಾರ ಅದರಲ್ಲೆಲ್ಲ ಅಡೆತಡೆಗಳು ಉಂಟಾಗ್ತಾನೇ ಇರ್ತವೆ. ಇದರಿಂದ ಈ ಸಮಸ್ಯೆ ಬಗೆಹರಿಯಲ್ಲ. ಫಸ್ಟು ನಾವು ತುಕ್ಕು ಹಿಡಿದಿರ್ತಕ್ಕಂತಹ ಯಾವುದಾದ್ರೂ ಕಬ್ಬಿಣದ ವಸ್ತು ಇದ್ದರೆ ಮೊದಲು ಮನೆಯಿಂದ ಆಚೆ ಹಾಕಬೇಕು. ಮತ್ತು ವೀಕ್ಷಕರೇ, ಈ ಮೃತ ಸಂಬಂಧಿಕರ ಒಂದು ವಸ್ತ್ರಗಳು ಏನಪ್ಪ ಮನೆಯಲ್ಲಿ ಇದ್ರಪ್ಪ ಅಂತಂದರೆ ಅದು ಕೂಡ ಇಟ್ಕೊಳ್ಳೋಕೆ ಹೋಗ್ಬಿಡಿ. ಮುಖ್ಯವಾಗಿ ಈ ಮೃತ ವ್ಯಕ್ತಿಗಳ ಒಂದು ಬಟ್ಟೆ, ದಿಂಬು, ಬೆಡ್ಶೀಟು ಇವು ಯಾವನ್ನೂ ಮನೇಲಿ ಇಟ್ಕೋಬಾರ್ದು. ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಏನು ಹೇಳ್ತದಪ್ಪ ಅಂತಂದರೆ, ಈ ಮೃತರಿಗೆ ಸಂಬಂಧಿಸಿದಂಥ ಯಾವುದೇ ವಸ್ತುಗಳು, ವಿಶೇಷವಾಗಿ ಅವರ ಬಟ್ಟೆಗಳನ್ನು ಬಡವರಿಗೆ ಅಥವಾ ನಿರ್ಗತಿಕರಿಗೆ ನಿಮಗೆ ದಾನ ಮಾಡಿಬಿಡ್ರಿ. ಮನೆಯಲ್ಲಿ ಹಳೆಯ ಬಟ್ಟೆಗಳನ್ನು ಇಟ್ಕೊಳ್ಳೋದ್ರಿಂದ ಒಂದು ಆರ್ಥಿಕ ನಷ್ಟ ಉದ್ಭವಿಸ್ತದೆ ಅಂತ ಈ ಜ್ಯೋತಿಷ್ಶಾಸ್ತ್ರ ಹೇಳ್ತದೆ. ಮತ್ತು ವೀಕ್ಷಕರೇ, ಈ ನಳದಿಂದ ನೀರು ಸೋರಿಕೆ ಆಗ್ತಾನೇ ಇರ್ತಿತ್ತಪ್ಪ ಅಂತಂದರೆ, ಹಲವೊಮ್ಮೆ ಈ ಮನೆಯಲ್ಲಿ ಏನಾದರೂ ನಲ್ಲಿ ಸೋರ್ತಿತ್ತಪ್ಪ ಅಂತಂದರೆ ಇದರಿಂದ ಕೂಡ ನಮ್ಮ ಮನೆಯಲ್ಲಿ ದುಡ್ಡು ಕೂಡ ಹಾಗೆ ಸೋರ್ತಾ ಇರ್ತದೆ, ಅಂದರೆ ಖರ್ಚಾಗ್ತಾನೇ ಇರ್ತದೆ ಅಂತ ಹೇಳ್ತೀವಿ. ಈ ವಾಸ್ತುಶಾಸ್ತ್ರದ ಪ್ರಕಾರ ಈ ಮನೆಯಲ್ಲಿ ಈ ಅಳವಡಿಸ್ಲಿ ನಲ್ಲಿ ಏನಾದರೂ ಆಫ್ ಆಗಿದ್ರೆ, ಕೆಟ್ಟೋಗಿದ್ರೆ, ಇದು ಸೋರ್ತಾನೇ ಇತ್ತಪ್ಪ ಅಂತಂದರೆ ಇದು ಸಂಪತ್ತಿನ ಒಂದು ಹರಿವು ಆಗ್ತದೆ, ಸಂಪತ್ತು ಹಾಳಾಗ್ತದೆ ಅಂತಕ್ಕಂಥದ್ದು ಅಭಿಪ್ರಾಯ. ಕೇಳಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಸಂಚಿಕೆ. ಮುಂದಿನ ಸಂಚಿಕೆಗಾಗಿ, ಮುಂದಿನ ಹೊಸ ಹೊಸ ವಿಚಾರಗಳಿಗಾಗಿ ಈ ಕೂಡಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್.